ಪುತ್ತೂರಿನಂಥ ರಾಜ್ಯದ ಸಣ್ಣ ಪಟ್ಟಣದಲ್ಲೂ ಇದೀಗ ರೋಲ್ಸ್ ರಾಯ್ಸ್ ಕಾರು ಕಾಣಸಿಗುತ್ತಿದೆ. ಒಬ್ಬ ಆಟೋ ಡ್ರೈವರ್ ತಮ್ಮ ಶ್ರಮದಿಂದ ನೂರಾರು ಕೋಟಿ ವಹಿವಾಟು ನಡೆಸುವ ಕಂಪನಿ ಕಟ್ಟಿ ಇದೀಗ ರೋಲ್ಸ್ ರಾಯ್ಸ್ ಕಾರು ಖರೀದಿಸಿದ್ದಾರೆ. ಇದು ರೋಲ್ಸ್ ರಾಯ್ಸ್ ಪ್ಯಾಂಟಮ್ ಕಾರು. ಈ ಕಾರಿನ ಮಾಲೀಕ ಬೇರೆ ಯಾರೂ ಅಲ್ಲ, ಬಿಂದು ಜೀರಾ ಮಸಾಲಾ ಡ್ರಿಂಕ್ಸ್ ಕಂಪನಿಯ ಮಾಲೀಕ ಸತ್ಯಶಂಕರ್. ಬಿಂದು ಜೀರಾ ಹೆಸರು ಇಡೀ ದೇಶದಲ್ಲೇ ಮನೆ ಮಾತಾಗಿರುವ ಸಾಫ್ಟ್ ಡ್ರಿಂಕ್ಸ್. ಒಂದು ಸಮಯದಲ್ಲಿ ಮುಖೇಶ್ ಅಂಬಾನಿ ಕಂಪನಿಯನ್ನು ಖರೀದಿಸಲು ಮುಂದಾಗಿ ಭಾರೀ ಸುದ್ದಿಯಾಗಿತ್ತು. ಇದೀಗ ಮತ್ತೆ ಬಿಂದು ಜೀರಾ ಕಂಪನಿ ಮಾಲೀಕರು ಸುದ್ದಿಯಲ್ಲಿದ್ದು, ಹನ್ನೆರಡು ಕೋಟಿ ಬೆಲೆ ಬಾಳುವ ರೋಲ್ಸ್ ರಾಯ್ಸ್ ಕಾರು ಖರೀದಿಸುವ ಮೂಲಕ ಮತ್ತೆ ಸುದ್ದಿಯಲ್ಲಿದ್ದಾರೆ. ಆಟೋ ಡ್ರೈವರ್ ಆಗಿದ್ದ ಸತ್ಯಶಂಕರ್ ಎಸ್ ಜಿ ಗ್ರೂಪ್ ಕಟ್ಟಿ ನೂರಾರು ಕೋಟಿ ರೂಪಾಯಿ ವಹಿವಾಟು ನಡೆಸುತ್ತಿದ್ದಾರೆ. ಇದೀಗ ಸತ್ಯಶಂಕರ್ ಕಂಪನಿ ಎಂಟುನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯವನ್ನು ಹೊಂದಿದೆ. ಆಟೋ ಡ್ರೈವರ್ ಆಗಿದ್ದ ಸತ್ಯಶಂಕರ್ ಇತ್ತೀಚೆಗೆ ಅತಿ ದುಬಾರಿ ರೋಲ್ಸ್ ರಾಯ್ಸ್ ಪ್ಯಾಂಟಮ್ ಕಾರು ಖರೀದಿಸಿದ್ದಾರೆ. ಕರ್ನಾಟಕದಲ್ಲಿ ರೋಲ್ಸ್ ರಾಯ್ಸ್ ಪ್ಯಾಂಟಮ್ ಕಾರಿನ ಆನ್ ರೋಡ್ ಬೆಲೆ ಸರಿಸುಮಾರು ಹನ್ನೊಂದು ಕೋಟಿಯ ಮೂವತ್ತು ಲಕ್ಷ ರೂಪಾಯಿ ಆಗುತ್ತದೆ. ಸತ್ಯಶಂಕರ್ ತಮ್ಮ ಪತ್ನಿ ಜೊತೆಯಲ್ಲಿ ತೆರಳಿ ಕಾರು ಡೆಲಿವರಿ ಪಡೆದುಕೊಂಡಿದ್ದಾರೆ. ವಿಶೇಷ ಅಂದರೆ ಸತ್ಯಶಂಕರ್ ಎಲಿಗೆಂಟ್ ಕಲರ್ ಆಯ್ಕೆ ಮಾಡಿದ್ದಾರೆ. ಇಂಟೀರಿಯರ್ ಬರ್ಗುಂಡಿ ಬಣ್ಣದಲ್ಲಿದೆ. ಅತ್ಯಾಕರ್ಷಕ ಐಷಾರಾಮಿತನದ ಈ ಕಾರು ಇದೀಗ ಪುತ್ತೂರಿನಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದೆ. ಸತ್ಯಶಂಕರ್ ಕೆ ಈ ಕಾರನ್ನ ಕಸ್ಟಮೈಸ್ ಆರ್ಡರ್ ಮಾಡಿದ್ದಾರೆ. ಹೀಗಾಗಿ ಈ ಕಾರಿನಲ್ಲಿ ಸತ್ಯಶಂಕರ್ ಅವರ ಹೆಸರು ಕೂಡ ಇದೆ. ಆಟೋದಿಂದ ಅಂಬಾಸಿಡರ್ ಕಾರಿನ ಮೂಲಕ ಟ್ಯಾಕ್ಸಿ ಸೇವೆ ನೀಡುತ್ತಿದ್ದ ಸತ್ಯಶಂಕರ್ ಹಂತ ಹಂತವಾಗಿ ಬೆಳೆದು ಬಂದಿದ್ದಾರೆ. ವಾಹನ ಬಿಡಿ ಭಾಗಗಳನ್ನು ಮಾರಾಟ, ಟೈರ್ ಮಾರಾಟ, ಆಟೋಮೊಬೈಲ್ ಶಾಪ್ ತೆರೆದು ವ್ಯಾಪಾರ, ಹೀಗೆ ಹಲವು ಉದ್ಯಮಗಳಲ್ಲಿ ತೊಡಗಿಸಿಕೊಂಡರು. ಇದರ ಬೆನ್ನಲ್ಲೇ ಪ್ರವೀಣ್ ಕ್ಯಾಪಿಟಲ್ಸ್ ಆರಂಭಿಸಿ ಆಟೋಮೊಬೈಲ್ ಹಣಕಾಸು ಸಾಲ ಸೌಲಭ್ಯ ನೀಡಲು ಮುಂದಾದರು. ಬಳಿಕ ಹಂತ ಹಂತವಾಗಿ ತಮ್ಮ ಉದ್ಯಮ ಬೆಳೆಸಿ ಇದೀಗ ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಒಡೆಯನಾಗಿದ್ದಾರೆ. ರೋಲ್ಸ್ ರಾಯ್ಸ್ ಪ್ಯಾಂಟಮ್ ವಿಶೇಷತೆಗಳೇನದು ನೋಡೋದಾದರೆ, ಈ ಕಾರು ವಿವಿಧ ವೇರಿಯಂಟ್ ಅವಲಂಬಿಸಿ ಸರಿಸುಮಾರು ಎಂಟು ಕೋಟಿಯ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿಯಿಂದ ಹಿಡಿದು ಹತ್ತು ಕೋಟಿಯ ನಲವತ್ತೆಂಟು ಲಕ್ಷ ರೂಪಾಯಿ ಎಕ್ಸ್ಶೋರೂಮ್ ಬೆಲೆಯನ್ನು ಹೊಂದಿದೆ. ಇದರ ಹೊರತಾಗಿ ಗ್ರಾಹಕರಿಗೆ ಹನ್ನೊಂದು ಕೋಟಿಯಿಂದ ಹನ್ನೆರಡು ಕೋಟಿ ಆನ್ ರೋಡ್ ದರದಲ್ಲಿ ಸಿಗುತ್ತದೆ. ಈ ಕಾರು ಶಕ್ತಿಯುತವಾದ ಆರು ಪಾಯಿಂಟ್ ಎಪ್ಪತ್ತೈದು ಲೀಟರ್ ಟ್ವಿನ್ ಟರ್ಬೋ ವಿ ಹನ್ನೆರಡು ಪೆಟ್ರೋಲ್ ಎಂಜಿನನ್ನು ಹೊಂದಿದೆ. ಐನೂರ ಎಪ್ಪತ್ತು ಪಿ ಎಸ್ ಹಾರ್ಸ್ ಪವರ್ ಹಾಗೂ ಒಂಬೈನೂರು ಎನ್ ಎಂ ಪೀಕ್ ಟಾರ್ಕ್ ಹೊರಹಾಕುವ ಸಾಮರ್ಥ್ಯವನ್ನು ಪಡೆದಿದೆ. ಆಟೋಮೆಟಿಕ್ ಗೇರ್ ಬಾಕ್ಸನ್ನು ಒಳಗೊಂಡಿದ್ದು ಒಂದು ಲೀಟರ್ ಪೆಟ್ರೋಲ್ಗೆ ಒಂಬತ್ತು ಪಾಯಿಂಟ್ ಎಂಟು ಕಿಲೋಮೀಟರ್ ಮೈಲೇಜ್ ನೀಡುತ್ತದೆ. ಒಬ್ಬ ಬಡ ಹುಡುಗ ತನ್ನ ಸಾಮರ್ಥ್ಯದಿಂದ ಹಳ್ಳಿ ಪ್ರದೇಶ ಪುತ್ತೂರಿನಲ್ಲಿ ಕೋಟಿ ಸಾಮ್ರಾಜ್ಯ ಕಟ್ಟಿ ಬೆಳೆದಿದ್ದಾರೆ. ಆಟೋ ಟ್ಯಾಕ್ಸಿ ಓಡುತ್ತಿದ್ದ ವ್ಯಕ್ತಿ ಇಂದು ರೋಲ್ಸ್ ರಾಯ್ಸ್ ಕಾರ್ನಲ್ಲಿ ತಿರುಗಾಡುವ ಮಟ್ಟಕ್ಕೆ ಬೆಳೆದರೆ ಅದು ಅವರ ಶ್ರಮ ಬಿಟ್ಟರೆ ಬೇರೇನೂ ಇಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಮಾತಿಗೆ ಉತ್ತಮ ಉದಾಹರಣೆ ಸತ್ಯಶಂಕರ್.